Hi friends, ನಿನ್ನೆ ತುಂಗಭದ್ರ ಜಲಾಶಯದ ನೀರಿನ ಮಟ್ಟ, ಸಾಮರ್ಥ್ಯ ಮತ್ತು ಒಳ ಮತ್ತು ಹೊರಹರಿವು ಎಷ್ಟಿದೆ? ಈ ಮಾಹಿತಿಯನ್ನು ಕರ್ನಾಟಕ ವಾಟರ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ನಿಂದ ತಿಳಿಸಲಾಗುವುದು. ನಿನ್ನೆ ತುಂಗಭದ್ರ ಜಲಾಶಯದ ನೀರಿನ ವರದಿ. ಗರಿಷ್ಠ ಜಲಾಶಯ ಮಟ್ಟ ಒಂದು ಸಾವಿರ ಆರುನೂರ ಮೂವತ್ತ್ಮೂರು ಅಡಿಯನ್ನು ಹೊಂದಿರುತ್ತದೆ. ಪ್ರಸ್ತುತವಾಗಿ ನಿನ್ನೆಯ ಜಲಾಶಯ ಮಟ್ಟ ಒಂದು ಸಾವಿರ ಆರುನೂರ ಇಪ್ಪತ್ತಾರು ಪಾಯಿಂಟ್ ಸೊನ್ನೆ ಆರು ಅಡಿ ನೀರು ಇದೆ ಮತ್ತು ತುಂಗಭದ್ರಾ ಗರಿಷ್ಠ ಜಲಾಶಯ ಸಾಮರ್ಥ್ಯ ನೂರ ಐದು ಪಾಯಿಂಟ್ ಏಳು ಎಂಟು ಟಿ ಎಂ ಸಿಯನ್ನು ಹೊಂದಿರುತ್ತದೆ. ಪ್ರಸ್ತುತ ತುಂಗಭದ್ರಾ ಜಲಾಶಯ ಸಾಮರ್ಥ್ಯ ಎಂಬತ್ತು ಟಿ ಎಂ ಸಿಯನ್ನು ಹೊಂದಿದೆ. ಒಟ್ಟು ತುಂಗಭದ್ರಾ ಜಲಾಶಯ ನೀರಿನ ಒಳಹರಿವು ಹದಿನಾರು ಸಾವಿರ ನಾನ್ನೂರ ನಲವತ್ತೇಳು ಕ್ಯೂಸೆಕ್ಗಳು ನೀರಿನ ಒಳಹರಿವು ಬಂದಿದೆ ಮತ್ತು ನೀರಿನ ಹೊರಹರಿವು ಹದಿನಾರು ಸಾವಿರ ನಾನ್ನೂರ ಮೂವತ್ತ್ಮೂರು ಕ್ಯೂಸೆಕ್ಗಳು. ಇಂತಹ ತಾಜಾ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋ ತಲುಪುತ್ತದೆ. ಆದ್ದರಿಂದ ಚಿಕ್ಕ ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.